ಬನ್ನಿ ಈ ಬೆಳಕಿನಲ್ಲಿ ಬನ್ನಿ.
ಒಂದು ಮಾನವತಾವಾದಿಗಳು, ಸಮಾಜಮುಖಿ ಮನಸ್ಸುಗಳ ಒಂದು ಕೂಟ ಈ ನಾಲ್ವರು. ಯಾಕಂದ್ರೆ ಆ, ಸಮಾಜಶೀಲವಾದಂತಹ ಮಾನವತಾವಾದ, ಅದಕ್ಕಾಗಿ ತುಡಿದಂತಹ ಜೀವಗಳು ಇವರು.
ಇವರು ಗೌರೀಶ್ ಮತ್ತು ವಿಜಿ ಭಟ್ರನ್ನ ಬ್ಲ್ಯಾಕ್ ಅಂಡ್ ವೈಟ್ನಲ್ಲಿ ಇಟ್ಟಿದ್ದಾರೆ. ಆಮೇಲೆ ಚಿತ್ತಾಲ ಮತ್ತು Shanthinath Desai ಅವ್ರನ್ನ ವರ್ಣಮಯ ಇದರಲ್ಲಿ ಇಟ್ಟಿದ್ದಾರೆ. ಕಾಲದ ವ್ಯತ್ಯಾಸವನ್ನು ಸಹಿತ ಇದು ಸೂಚಿಸುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು.
ನಮ್ಮ ಭಾವ ಪ್ರಪಂಚವನ್ನ ಇಷ್ಟು ಅಗಾಧವಾಗಿ ವಿಸ್ತರಿಸಿದ್ದು ಚಿತ್ತಾಲರಂಥ ಕತೆಗಾರರು.
ವಿದುಹಾಸ ಮಧುಮಾಸ ಮೃದುರಾಸವಾಡೆ.
ರಸರಾಜ ಋತುರಾಜ ರತಿರಾಜ ಕೂಡೆ.
ಗಾಳಿಯ ಬೆನ್ನ ಮೇಲೆ ಮೂರ್ತಿಯೊಂದ ಕೆತ್ತಬೇಕು.
ಬದಕೆ ಎಲ್ಲ ಸಾಧನ.
ಈ ದೇಹ, ಈ ವಿದ್ಯಾ, ಜನನ ಮರಣ ವೇದನ
ಎಲ್ಲ ಸಾಧನ.
ಅಲ್ಲವೋ ಇದು ಮಿದುಮೇಣ, ಮೊಂಡಾಗುವುದು ಈ ಚಾಣ. ನೀರ ಮೇಲೆ ಮಣ್ಣ ಮೇಲೆ ಮತ್ತೆ ಮತ್ತೆ ಮಸೆಯಬೇಕು.
ಮೊಂಡಾಗುವುದು ಈ ಚಾಣ.
ಮತ್ತೆ ಮತ್ತೆ ಮಸೆಯಬೇಕು.
ನೀರ ಮೇಲೆ ಮಣ್ಣ ಮೇಲೆ.
ಅಲ್ಲವೋ ಇದು ಮಿದುಮೇಣ.
ಕಾಲವು ಸಾಗುವುದು,
ಚಾಣವು ಮುರಿಯುವುದು.
ಎಸೆಯಬೇಕು,
ಬೇರೆ ಜನ್ಮ ಎತ್ತಬೇಕು.
ಮೂರ್ತಿಯೊಂದ ಕೆತ್ತಬೇಕು.
ಮೂರ್ತಿಯೊಂದ ಕೆತ್ತಬೇಕು.
ವಿ ಜಿ ಭಟ್ರು ಆತ್ಮಕಥೆ ಬರೀಲಿಲ್ಲ, ಆದರೆ ಅವರು ಆತ್ಮಗೀತೆಯನ್ನು ಬರೆದಿದ್ದಾರೆ.
ಅನಂತಮೂರ್ತಿಯವರು ಹೇಳ್ತಾರೆ, ಕನ್ನಡ ಸಣ್ಣ ಕತೆ ಹಳ್ಳಿಗೆ ಕೇಂದ್ರಿತವಾಗಿತ್ತು. ಅದರಲ್ಲಿ ಮೊದಲನೇ ಬಾರಿಗೆ ನಗರದ ದೃಷ್ಟಿಕೋನವನ್ನ ತಂದವರು Shanthinath Desai ಇವರು ಅಂತ.
ನಾವು ಇವತ್ತು ಸ್ವಾತಂತ್ರ್ಯ ಚಳುವಳಿಯ ಬಗ್ಗೆ ಸರಿಯಾಗಿ ತಿಳ್ಕೊಂಡಿಲ್ಲ. ನಾವು ಅಂದ್ರೆ ನಾವು ಮತ್ತು ನಮ್ಮ ಇವತ್ತಿನ ತಲೆಮಾರು.
ನಕ್ಕು ಬಿಡು, ಅದಾಗದಿದ್ದರೆ ಅತ್ತು ಬಿಡು, ಮನದೊಳಗಿಟ್ಟು ಕೊರಗಬೇಡ.